ಸ್ಪೆಷಲ್ ಇದೆ. ನಾನು ಗುಜರಾತಿನ ಡೋಕ್ಲಾ ಮಾಡ್ತಾ ಇದ್ದೇನೆ.
ಇಂಚಿನ ಮಧ್ಯಾಹ್ನ ಅಂತ ಬೋಚಂದ ಒಟ್ಟಿಗೆ.
ಅಲ್ಲಿ ನಿಂತು ಯೂಟ್ಯೂಬ್ ನೋಡಿ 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 ಮಾಡಿದ್ದು ಗೊತ್ತು. ನಾಳೆ ನನ್ನ ಗಂಡನಿಗೆ ನೀರು ದೋಸೆ ಮಾಡುವಂತಹ ಚಾಲೆಂಜ್.
ಇದಕ್ಕೆ ಖಾರಕ್ಕೆ ಹಸಿ ಮೆಣಸು ಸಹ ಹಾಕ್ಬೋದು, ಮೆಣಸಿನ ಹುಡಿ ಕೂಡ ಹಾಕಿಕೊಳ್ಬೋದು.
You are genius. ನೋಡಿ, ಈಗ ಅವನಿಗೆ ಕೊಡ್ಲಿಕ್ಕೆ ಎಂತ. ನೋ, ಸ್ಟೇ ಸ್ಟೇ ಸ್ಟೇ. ಮರ್ಯಾದೆಗೆಟ್ನಾಯ ಅಳ್ಗುದರ್ಬೋ. Ram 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 Ram. Hi, good morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಇವತ್ತೆಂತ ಗೊತ್ತುಂಟಾ, ತುಂಬ ಸ್ಪೆಷಲ್ ಇದೆ. ನಾನು ಗುಜರಾತಿನ ಡೋಕ್ಲಾ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಇದನ್ನು ಮಾಡಲಿಕ್ಕೆ ಹೊರಟದ್ದು ಯಾಕೆ ಹೇಳಿದರೆ, ನಾನೊಂದು ಫರ್ಮೆಂಟೆಡ್ ಫುಡ್ ಇದು ರೆಸಿಪಿ ಮಾಡುವಂತ ಹೊರಟದ್ದು. ಅದು ಗಟ್ ಹೆಲ್ತಿಗೆ ಭಾರಿ ಒಳ್ಳೆಯದಂತೆ. ನಾವು ವೆಜಿಟೇರಿಯನ್ಸ್ಗೆಲ್ಲ ವಿಟಮಿನ್ B12 ಇಂಥದ್ರಲ್ಲೇ ಸಿಗುವುದು ನಮಗೆ. ಮೊಸರು, ಮಜ್ಜಿಗೆ, ಯೋಗಟ್ ಮತ್ತು ಫರ್ಮೆಂಟೆಡ್ ಫುಡ್ಗಳೆಲ್ಲ. ಈಗ ಸಾಂಬಾರು ಸಹ ಹಾಗೆ, ಇವತ್ತು ರಾತ್ರಿ ಕುದಿಸಿಟ್ಟು ನಾಳೆ ಬೆಳಿಗ್ಗೆ ತಿಂದರೆ ಅದು ಸಹ ಫರ್ಮೆಂಟೆಡ್ ಫುಡ್ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ನಾನು ಡೋಕ್ಲ ಮಾಡುವಂತ ಹೊರಟದ್ದು. ಅದು ನೋಡಿದರೆ ಫರ್ಮೆಂಟೇಷನ್ ಬರಿಸಿ ಮಾಡಿಸಿದ್ದು ನನಗೆ ಸಿಗಲಿಲ್ಲ. ಅದು ಬೆಳಿಗ್ಗೆ ಮಾಡೋದಂತೆ, ಅದಕ್ಕೆ ಈನೋ ಮತ್ತು ಸೋಡಾ ಹುಡಿ ಹಾಕಿ ಮಾಡಿ ಕಲಸಿ ಕೊಡುದಂತೆ. ಸೊ ಅದನ್ನೇ ಇವತ್ತು ನಾನು ಮಾಡ್ತಾ ಇದ್ದೇನೆ. ಅದರದ್ದು ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಭಯಂಕರ ಎಲ್ಲ ಖುಷಿ ಆಯಿತು. ಸೊ ಇವತ್ತಿನ ನಮ್ಮ ಬ್ರೇಕ್ಫಾಸ್ಟಿಗೆ ಡೋಕ್ಲಾ ಇದೆ. ಮತ್ತೆ ಎಂತೆಲ್ಲ ಆಗ್ತದೆ ಅಂತ ನೋಡುವ. ಸೊ
ನೋಡಿ, ಒಂದು ಕಸದ ರಾಶಿ, ಬಂಟಿಯ ಕೆಲಸ.
ಇಗೊಳ್ಳಿ ನಮ್ಮ ಬಜಕರೆ ಮತ್ತು ಬಾಳೆಹಣ್ಣಿನ ಪಾಡ ನೋಡಿ ಇಲ್ಲಿ ಸ್ನಾನ ಮಾಡುದು.
ತಿಂಡಿ ಅಲ್ಲ.
ಹಾಂ, ಅವನು ತಿಂಡತೆ.
ಎಂಚಿನ ಮಧ್ಯಾಹ್ನ ಅಂತ ಬೋಚಂದ ಒಟ್ಟಿಗೆ ಧ್ಯಾನ ಉಂಟು ಪದ್ರಾಡ ಒಂದು ಹೊತ್ತು.
ಪದ್ರಾಡನ ಸೋಜೋಡ ಪೋತು ಪದ್ರಾಡ ಜಲಾತ್ರಿ.
ಪದ್ರಾಡ ತಿರಿ 11:55.
ಇವರು ಯಾವಾಗ ಸಹ ಬರುವಾಗ 10 ಗಂಟೆ ಆಗ್ತದೆ ತಿಂಡಿಗೆ. ಒಮ್ಮೆ ತೋಟಕ್ಕೆ ಹೋಗಿ ಅಲ್ಲಿ ನೀರಿನ ವ್ಯವಸ್ಥೆ ನೋಡಿ ಬರುದು. ಇವತ್ತು ಇವರಿಗೆ ಭಾರಿ ಹಸಿವೆ ಅಂತೆ, 3 ಸರ್ತಿ ಆಯ್ತಂತೆ ಕೇಳಿದ್ದು, ಸುಮ್ಮನೆ ಹೇಳುದಾಯ್ತಾ ಏನೇನು?
ಅದೇ. ಹಾಂ, 3 ಸಲ ಆಯ್ತು. ಈಗ ಗಂಟೆ ಎಷ್ಟಾಯ್ತು?
ಈಗ 10:30. ಅಲ್ಲ, ಎಂತ ಗೊತ್ತುಂಟಾ, ನಾನು ಡೋಕ್ಲ ಮಾಡುವ ಅಂತ ಹೇಳಿ ಭಾರಿ ಗರ್ದಲ್ಲಿ ಹೊರಟದ್ದು. ಅದನ್ನು ಮಾಡಬೇಕಾದ್ರೆ ಸುಮ್ಮನೆ ಆಗ್ತದಾ? ನಾನು ಹೇಳಿದಲ್ಲ, ಡೈಲಿ ರೂಟೀನಲ್ಲಿ ಇಲ್ಲದ ಫುಡ್ಡು ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ. ನಾನು ಒಂದು 10 ಸರ್ತಿ ಮೊಬೈಲಲ್ಲಿ ಬಂದು ನೋಡುದು, ನನಗೆ ಒಳಗೆ ನೆಟ್ವರ್ಕ್ ಸಿಗುವುದಿಲ್ಲ, ಹೊರಗೆ ಬರಬೇಕು. ನಾನು ಬಿಸಿಲಲ್ಲಿ ನಿಂತು ಯೂಟ್ಯೂಬ್ ನೋಡಿ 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 ಮಾಡಿದ್ದು ಗೊತ್ತುಂಟಾ. ಇವರು 3 ಸರ್ತಿ ಕೇಳಿದ್ದು ಹೌದು. ಅದೆಂತಾಯಿತು, ಒಮ್ಮೆ ಬಾಣಲೆಯಲ್ಲಿ ಬೇಯಲಿಕ್ಕಿಟ್ನಾ, ಆಮೇಲೆ ತೆಗೆದು ಇದಕ್ಕೆ ಹಾಕಿದೆ, ಹಾಗೆ ಎಲ್ಲದು ಲೇಟ್ ಆದದ್ದು ಅಂತ. ಡೋಕ್ಲ ತುಂಬ ಈಸಿ ಮಾಡಲಿಕ್ಕೆ. ನಾನು ಎಣಿಸಿದೆ ಅದು ನಿನ್ನೆ ರಾತ್ರಿಯೇ ನಾವು ಮಾಡಿ ಇಡಬೇಕು ಅಂತ, ಅಂದರೆ ಫರ್ಮೆಂಟೇಷನ್ ಬರಿಸಿ. ಆದರೆ ಹಾಗೆ ಅಲ್ಲ, ಒಳ್ಳೆ 20 ಮಿನಿಟ್ಸ್ ಫರ್ಮೆಂಟೇಷನ್, 20 ಮಿನಿಟ್ಸ್ ಬೇಯಲಿಕ್ಕೆ ಅಷ್ಟೇ, ಅಷ್ಟು ಬೇಗ ಆಗ್ತದೆ. <laughs> ಬಟ್ ನನ್ನ ಕತೆ ಹೀಗಾಗಿದೆ.
ಹಾಂ, ಏತು ಸರ್ತಿ ಏನು ಕೇಳು ನಾವು ಇತ್ತಾನ ಇತ್ತಾನ ಎಕಡೆ ತಿಂಚಿ 3 ಸರ್ತಿ.
ಫ್ರೆಂಡ್ಸ್, ನಾನು ಮಾಡಿದ ದೋಕ್ಲ ಹೇಗೆಲ್ಲ ಆಗಿದೆ ನೋಡಿ ಅಂತೆ. ಅಟ್ಟರ್ ಫೇಲ್ ಇದು. ಫೇಲ್ ಅಂತ ಹೇಳಿದರೆ ಮತ್ತೆಲ್ಲ ಸರಿಯಾಗಿದೆ. ಅದು ಪಾತ್ರೆಯಲ್ಲಿ ಹಾಕಿದ ಬ್ಯಾಟರ್ ಜಾಸ್ತಿ ಆಯಿತು ಸ್ವಲ್ಪ, ಹಾಗೆ ಒಳಗೆ ಬೇಯಲಿಲ್ಲ, ಮೇಲೆ ಬೇಯ್ತಾ ಬಂತು ನೋಡಿ. ಅವಸರಕ್ಕೆಲ್ಲ ತೆಗಿಲಿಕ್ಕೆ ಹೋಗಿ ಇದು ಪಾತ್ರೆಯಲ್ಲಿ ಇತ್ತು, ಅಂಟಿಕೊಂಡಿತ್ತು, ಮತ್ತೆ ಮೆಲ್ಲ ತೆಗೆದದು. ಎಷ್ಟು ಕಷ್ಟ ಉಂಟಲ್ಲ ಇದೆಲ್ಲ ಮಾಡಲಿಕ್ಕೆ ನೋಡಿ, ಎಲ್ಲ ಹುಡಿ ಹುಡಿಯಾಗಿದೆ. ಒಂದು ತೆಗೆದು ನೋಡುವ. ಹಾ ನೋಡಿ, ಟೆಕ್ಸ್ಚರ್ ಹೀಗೆ ಇರುದಾ ಎಂತ, ಇದರ ಟೇಸ್ಟ್ ಹೇಗೆ ಅಂತವೇ ಗೊತ್ತಿಲ್ಲ ಅಂತ. ಎಂತ ಇದು ಗೊತ್ತುಂಟಾ, ಎತ್ತರದ ಪಾತ್ರೆ ಆಯಿತು, ಚಪ್ಪಟೆ ಪಾತ್ರೆ, ಅಗಲ ಪಾತ್ರೆಯಲ್ಲಿ ನಾವು ಹಾಕಬೇಕು. ಸೊ ಅದೆಂತಾಯಿತು, ಮೇಲೆ ಬೇಯಿತು, ಕೆಳಗೆ ಬೇಯಿತು, ನಡು ಬೇಯಲೇ ಇಲ್ಲ. ನಾನು ಕೊನೆಗೆ ಎಂತ ಮಾಡಿದೆ, ನನಗೆ ನೋಡಿ ನೋಡಿ ಸಾಕಾಯಿತು. ಮೇಲೆದು ತಲೆ ಅದರದ್ದು ತೆಗೆದು ಬಿಟ್ಟೆ. ತೆಗೆದು ಬಿಟ್ಟು ಬೇಯ್ತಾ ಇರೋ ಹಾಗೆ ಅದಕ್ಕೆ 4 ಗೆರೆ ಹಾಕಿದೆ, ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಹೇಳಿ ಬೆಂದಿದೆ. ಮತ್ತು ಮೇಲೆ ತೆಗೆದದನ್ನು ನಾನು ಬಿಸಾಡಲಿಲ್ಲ, ಅದೇ ಪಾತ್ರೆ ಒಳಗಿಟ್ಟೆ. ಅವರೆಂತ ಬಾಣಲೆಯಲ್ಲಿ ಹಾಕಿ ಬೇಯಿಸುವುದು ತೋರಿಸ್ತಾರೆ ಮಾರ್ರೆ. ನಾನು ಹಾಗೆ ಬಾಣಲೆಯಲ್ಲಿ ಹಾಕಿ ಬೇಯಿಸಿದ್ದು ನೋಡಿದ್ದು, ಬಾಣಲೆಯಲ್ಲಿ ಸ್ಟೀಮ್ ಬರಿಸಿ ಅದು ಬೇಯಲೇ ಇಲ್ಲ. ಮತ್ತೆ ಪುನಃ ಇಡ್ಲಿ ಹಂಡೆಯಲ್ಲಿ ಹಾಕಿ ಬೇಯಿಸಿ ಹಾಗೆ ಅದು ಸಹ ಬೇಯಲಿಲ್ಲ. ಕೊನೆಗೆ ಅದು ತಲೆಯನ್ನೇ ತೆಗೆದೆ. ಅವರದೊಂದು ಕ್ಲಿಯರ್ ಹೇಳಬೇಕು ಅಂತ ಯೂಟ್ಯೂಬಲ್ಲಿ ಹೇಳ್ತಾರಲ್ಲ, ಡೋಕ್ಲ ಮಾಡೋದು ಹೇಗೆ, ಆಗ ಹೇಳಬೇಕು ಎತ್ತರದ ಪಾತ್ರೆ ತೆಕ್ಕೊಳ್ಬೇಡಿ, ಚಪ್ಪಟೆ ಪಾತ್ರೆ ತೆಕ್ಕೊಳ್ಳಿ ಅಂತ ಹೇಳಬೇಕು ಅವರು. ನೋಡಿ ಎಲ್ಲ ಇಲ್ಲಿ ಹುಡಿ ಹುಡಿಯಾಗಿದೆ ನೋಡಿ ಇದೆಲ್ಲ.
ಇದೆಲ್ಲ ನೋಡಿ, ನಾನು ಅದು ಮೇಲಿಂದ ತೆಗ್ದದೆಲ್ಲ ತಲೆ ಎಲ್ಲ ತೆಗೆದು ಮತ್ತೆ ಬೇಯಲಿಕ್ಕೆ ಹಾಕಿದ್ದು. ಇದು ಪಾತ್ರೆಯಿಂದ ಬಿಡಲೇ ಇಲ್ಲ ನೋಡಿ, ಅಡಿಯಲ್ಲಿ ಅಂಟಿಕೊಂಡಿತ್ತು. ಇನ್ನು ಇವರು ಹೇಗೆ ಅಂತ ಹೇಳ್ತಾರೆ ನೋಡ್ಬೇಕಷ್ಟೇ. <laughs> ರೆಡಿಯಾಗಿ ಬಂದಿದ್ದಾರೆ ಶಾಲೆಲ್ಲ ಹೊದ್ದುಕೊಂಡು.
ಏ
ನಿಮಗೆ ಚಟ್ನಿ ಒಂದುಂಟು, ಹಾಗಾಗಿ ಚಟ್ನಿ ಇದ್ದರೆ ನೀವೆಂತ ಕೊಟ್ಟರೆ ಸಹ ತಿಂತೀರಲ್ಲ. ಚಂದ ಇಲ್ವಾ ಹೇಳಿ ಆಯ್ತಾ? ಚಂದ ಉಂಟಾ ಇಲ್ಲ ಹೇಳಿ ಪ್ಲೀಸ್. ಈಗ ಇದರ ಟೆಕ್ಸ್ಚರ್ ಹೀಗೆಲ್ಲ ಬಂದಿದೆ. ಹೌದಾ? ಗಂಟೆ 11 ಆಯಿತು. ಇಷ್ಟು ಹೊತ್ತಿಗೆ ನನ್ನ ಗಂಡ ಒಳ್ಳೆದಾಗಿದೆ ಅಂತ ಹೇಳದೆ ಇರ್ತಾರ ಅಲ್ಲ? ಇದೊಂದು ಮಾಡಲಿಕ್ಕೆ ಹೋಗಿ ನನ್ನ ಕಿಚನ್ ಎಲ್ಲ ಎಂತೆಲ್ಲ ಆಗಿದೆ ನೋಡಿ ಅಂತೆ. ಹುಳಿ ಇದ್ರೊಳಗೆಲ್ಲ ಹುಡಿ ಹುಡಿಯಾಗಿ.
ಜಾಸ್ತಿ ಜಾಸ್ತಿ ಎಂಚ ಮುಗಿನ
ಅವು ಎರಡು ಸರ್ತಿ ಜಿಡಿಯತ್ತೆ ಬೇಯಾರೆ ನೋಡಿ. ನಾನು ಈ ಪಾತ್ರೆಯಲ್ಲೆಲ್ಲ ಹಾಕಿದ್ದು, ಇದರಲ್ಲಿ ಹಾಕುವಾಗ ಎಷ್ಟು ಇಲ್ಲಿವರೆಗೆ ನಾನು ಹಾಕಿದ್ದು, ಅದು ಜಾಸ್ತಿ ಆಯಿತಾ? ಹಾಗಾದರೆ ಅಷ್ಟು ಸಹ ಹಾಕ್ಲಿಕ್ಕಿಲ್ವಾ?
ಏತು ಆಡ್ನ ಆಯ್ತು ಆಯ್ತು
ಹಿತ್ತಾಳೆ ಮಿತ್ತು ನಡು ಸರಿ ಮಿಡ್ಲ್.
ಜಾಸ್ತಿ ಆಡ ಹೊಸ ಹೊಸ ಅಂದು ಮನ್ಪಿರ ಪೋತು ವೇಸ್ಟ್ ಸಜ್ಜಿಗೆ ತಂದು ಇಡ್ಲಿಕ್ಕೆ
ಅವಾಗ ಹೊಸ ಹೊಸತು ನಮ್ಮ ಪ್ರಯೋಗ ಅಂಪೆರ್ನೆ ಇದ್ಯಾ ಎಂಚಿನಾಲ
ಐನ ಅಂಪುನ ಆತು ಕರೆಕ್ಟ್ ಅಂಪುಡು.
ಅತಂದೇ ಐತೆ. ಇಂದು ನಮ್ಮ ಊರ್ತವ, ನಮ್ಮ ಊರ್ದತ್ತು ಇದೆ ಬೇತೆ ಊರು ತಕ್ಲೆಡ ಪಣ್ಲೆ ಒಂಜಿ ನೀರು ದೋಸೆನ ಏನು ಅಂಪುಣ ದಪ್ಪ ದೋಸೆನ ಅಂಪೆರ ಪಣ್ಲೆ ಸುಖ.
ಹ್ಞೂ ಹ್ಞೂ
ಆ ನೀರು ದೋಸೆ ಮಿನಿ ಏರಂಟ್ಲೆ ಎನ್ನಲಾಗ ಎಕ್ಸ್ಪರ್ಟ್ ಅಂಪೆರ ಇಡೀ ಗ್ಯಾಸ್ ಇಡೀ ಚೆಲ್ಲಿದು ಮಾಡುವೆರು. ಏ ನೀರು ದೋಸೆ ಆತು ಶೋಕು ಅಂಪುದೇನ ಇಂದು ಪೂರ ನಮ್ಮ ಊರು ತತ್ತು ಆಯ್ತಾರೆ ಹಿಂಗೆ ಆತ್ರಿ ಅಂಪೆರೆ. ಈಗ ನೀರು ದೋಸೆ ನಾನು ಎಷ್ಟು ಚಂದ ಚೊಯ್ ಚೊಯ್ ಅಂತ ಹೊಯ್ಯುದಿಲ್ವಾ ನೋಡುವ. ಈ ಊರಿನವರ ಗುಜರಾತಿ ಇದು ಎಲ್ಲಿದು ಗುಜರಾತಿದಲ್ಲ ಅವರೆಲ್ಲ ಮಾಡಲಿ ಅಂತೆ ಅಷ್ಟೇ ಚಂದದ ನೀರು ದೋಸೆ. ಅಂದರೆ ಫಸ್ಟ್ ಟೈಮ್ ಮಾಡುವಾಗ ನಿಮಗೆ ಇವರಿಗೆ ಆಗ್ತದೆ ಕೇಳಿ ಫಸ್ಟಿಗೆ ಇವರ ಹತ್ರ ಒಮ್ಮೆ ನಾನು ನೀರು ದೋಸೆ ಮಾಡಲಿಕ್ಕೆ ಹೇಳ್ತೇನೆ, ನಿಮಗೆ ತೋರಿಸ್ತೇನೆ ಆಯಿತಾ. ಭಾರಿ ಮಾತಾಡ್ಬೇರತ ಸುಖ ಹೊರ ನೀರು ದೋಸೆ ಮಾಂತದ್ದು ಸೋಜಲೆ ಒಂಜಿ ಚೂರು ಕಾವಲಿ ತಿಪ್ಪಿದೇ ಬರೆಯರ ಬಲ್ಲೆ. ನಾಳೆ ನನ್ನ ಗಂಡನಿಗೆ ನೀರು ದೋಸೆ ಮಾಡುವಂತಹ ಚಾಲೆಂಜ್ ನೋಡು, ಅವ್ರು ಹೇಗೆ ಮಾಡ್ತಾರೆ ನೋಡು ಆಯ್ತಾ. ನೀರು ದೋಸೆ ಬಾರಿ ಹೇಳ್ತಾರಲ್ಲ, ನಿನಗೆ ವೇಸ್ಟ್ ಮಾಡಿದ್ದೀನಿ ನೀನು ಹಾಗೆ ಹೀಗೆ ಅಂತ, ಎಲ್ಲ ಸಹ ನಮಗೆ ಗೊತ್ತಿರಬೇಕು ಅಂತ ಅವರ ಲೆಕ್ಕದಲ್ಲಿ. ಅಡುಗೆ ಅಂದರೆ ನಮಗೆ ಹೆಂಗಸರಿಗೆಲ್ಲ ಸಹ ಗೊತ್ತಿರಬೇಕು. ಸೊ ನಾಳೆ ನನ್ನ ಹಸ್ಬೆಂಡ್ ನೀರು ದೋಸೆ ಮಾಡ್ತಾರೆ. ಅವರು ನೀರು ದೋಸೆ ಮಾಡೋದ್ರಲ್ಲಿ ಫೇಲ್ ಆದರೆ ನನಗೆ 500 ರುಪೀಸ್ ಅವರು ಕೊಡಬೇಕು. ಅವರು ಸಕ್ಸಸ್ ಆದರೆ ಅವರಿಗೆ ನಾನು 500 ರುಪೀಸ್ ಕೊಡೋದು. ನಾಳೆದು ವ್ಲಾಗ್ ನೋಡಿ ಆಯಿತಾ, ಮಿಸ್ ಮಾಡಬೇಡಿ.
ಗೊತ್ತಿದ್ಯಾ?
ಹಾಗೆ ಫ್ರೆಂಡ್ಸ್, ನಾಳೆದು ವೀಡಿಯೋದಲ್ಲಿ ನೀರು ದೋಸೆದು ವಿಷಯ. ಸೊ ನೀವೆಲ್ಲ ನನಗೆ ಕಾಮೆಂಟಲ್ಲಿ ಹೇಳಬೇಕು ನನ್ನ ಹಸ್ಬೆಂಡಿಗೆ ಯಾವ ಟೈಪಲ್ಲಿ ನಾವು ಚಾಲೆಂಜ್ ಕೊಡುವ ಅಂತ ಹೇಳಿ. ಸೊ ಚಾಲೆಂಜ್ ವೀಡಿಯೋ ನಾಳೆ ಆಯಿತಾ. ಹಿಂಗೆ ಅಂಜಿನ ಹಾಂ
ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನಕ್ಕೆ ನಮಗೆ ತೊಂಡೆಕಾಯಿ ಸಾಂಬಾರು ಮತ್ತು ಕರಿಸೇವಿನ ದಂಡಿನ ಒಂದು ಸಾರು ಮಾಡುವ ಅಂತಿದ್ದೇನೆ. ಸೊ ಅವರು ಬಿಸತಿ ಕೊಂಡತ್ತೇರಾ, ಬಿಸತಿ ತರಲಿಲ್ಲ ಅಂತೆ. ಹಟ್ಟಿದ್ದು ಕೆಲಸ ಎಲ್ಲ ಆಯ್ತು, ಅವರಿಗೆ ಅಕ್ಕಚ್ಚಿ ಕೊಟ್ಟಾಯಿತು, ಹಾಳೆ ಎಲ್ಲ ಹಾಕಿ ಸಾಯ್ತು. ಈಕೊಳ್ಳಿ ಇದೊಂದು ಎಷ್ಟು ಚಂದ ಬೆಡ್ನ ಹಾಗೆ ಏತು ದಪ್ಪ ಬತ್ತತ್ನಾತ ನೋಡಿ. ಇಲ್ಲಿ ಎಲ್ಲ ಉಂಟು, ಎಳತೆಳತ್ತುಂಟು ಕರಿಸೇವಿನ ದಂಡುಗಳು ನೋಡಿ. ಸೊ ನೋಡಿ, ಎರಡೇ ಸಾಕು, ನಾವಿಬ್ಬರೇ ಅಲ್ಲ ಇರುದು. ಎರಡು ಕರಿಕೆಸುವಿನ ದಂಡಿನಲ್ಲಿ ಒಂದು ಚಂದದ ಸಾರು ಮಾಡುವ. ಇದನ್ನು ಫಸ್ಟಿಗೆ ಉಂಟಲ್ಲ ಚಂದ ಮಾಡಿ ತೊಳೆದು ಅದರ ಹೊರಗಿನ ಸಿಪ್ಪೆಯನ್ನು ಈ ರೀತಿಯಾಗಿ ಚಂದ ಮಾಡಿ ತೆಗೆದಿಟ್ಕೊಳ್ಬೇಕು. ಮತ್ತೆ ಪುನಃ ನಾವು ಅದನ್ನು ತೊಳಿಬೇಕಂತ ಇಲ್ಲ. ಮತ್ತು ಸಣ್ಣ ಸಣ್ಣದಾಗಿ ಕತ್ತರಿಸಿಟ್ಟುಕೊಂಡ್ರೆ ಆಯಿತು. ನಮಗೆ ಹೇಗೆ ಬೇಕು ಹಾಗೆ ಕತ್ತರಿಸಿಟ್ಟುಕೊಂಡ್ರೆ ಆಯಿತು. ಇದೊಂದು ಗಮ್ಮತ್ತು ಹೇಳಿದರೆ ನೀವೆಣಿಸ್ಬೋದು ಈ ಬೆಕ್ಕಿನ ಮರಿಗಳನ್ನು ನಾನೇ ತಂದು ಇಟ್ಟುಕೊಳ್ಳೋದು ಅಂತ ಇಲ್ಲಿ. ಅದಕ್ಕೊಂಥರ ಕ್ಯೂರಿಯಾಸಿಟಿ ಅಂತ ನಾನು ಮಾಡುವ ಕೆಲಸ ಎಲ್ಲ ನೋಡುವಾಗ ಭಯಂಕರ ಕುತೂಹಲಕ್ಕೆ ಅದು ಬರುವುದು ನನ್ನ ಹಿಂದೆ, ನಾನು ಎಂತ ಮಾಡುದು ಇದು ಅಂತ. ಇದಕ್ಕೆ ಉಂಟಲ್ಲ ಹುಣಸೆ ನೀರನ್ನು ಸಹ ಕಿವುಚಿ ಹಾಕಿಕೊಳ್ಬೇಕಾಯ್ತು. ಅದೊಂದು ನನಗೆ ತೋರಿಸ್ಲಿಕ್ಕೆ ಬಿಟ್ಟೋಯ್ತು. ಇದಕ್ಕೆ ಖಾರಕ್ಕೆ ಹಸಿಮೆಣಸು ಸಹ ಹಾಕ್ಬೋದು, ಮೆಣಸಿನ ಹುಡಿ ಕೂಡ ಹಾಕಿಕೊಳ್ಬೋದು.
ಇದಕ್ಕೆ ನೋಡಿ ಎಂತ ಚಿಂತೆ ಇಲ್ಲ, ನಾನು ಹೇಳಲಿಕ್ಕೆ ಕಾಯ್ದು ಬರುದು, ತಿನ್ನುದು, ಮಲಗುದು, ಬರುದು, ತಿನ್ನುದು, ಮಲಗುದು, ಅಷ್ಟೇ ಕೆಲಸ. ಒಬ್ಬ ಏನು ನೆರ್ಪುಣ ಕತ್ತೆ ಅಪ್ಪಾಳೆ ಏನಿನ ನೆರ್ಪುಣ ಎನ್ನ ಇಂದೊಂಜಿ ಕ್ಯೂಟ್.
ಆಯ್ ಪೊಯ್ ಅವಳೆ ಕೂತ ನೋಡು. Stay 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 stay. ನನ್ನ ಗಂಡ ಅವನಿಗೆ ಬೈಯುವುದುಂಟವ ಕಂತ್ರಿ ನಾಯಿ ಅಂತೆ. ನೋಡಿ, ಈಗ ಬಂದಿದ್ದಾನ. ನಾನು ಹೇಳಿ ಬಂದದ್ದು ಅವನಿಗೆ ಬುದ್ಧಿ ಕಲಿಸುವುದಿಲ್ಲ ಅಂತೆ, ಹಾಗೆ ಅಂತೆ ಹೀಗೆ ಅಂತೆ. ನೋಡಿ ಎಷ್ಟು ಚಂದ ಕೂತ್ಕೊಂಡಿದ್ದಾನೆ ನೋಡಿ. ಈ ಕಂತ್ರಿ ಅತ್ತಾವ ಈ good boy, you are genius. ನೋಡಿ ಈಗ ಅವನಿಗೆ ಕೊಡ್ಲಿಕ್ಕೆ ಎಂತ. ನೋ, ಸ್ಟೇ ಸ್ಟೇ ಸ್ಟೇ. ಮಾರಿ ಗೆಟ್ನಾಯ ಅಲ್ಲಿ ಕೂತಣ ಬೋ ಕೂತ ನೋಡು ಇಂಕ್ ಕೂತ ನೋಡು. ನಾ ಮೂಳತ್ತ ಪಿದೆ ಪಿದೆ ಅವಳು ಅವಳು ಅವಳು. ಹಾಂ, ಸ್ಟೇ ಸ್ಟೇ. ಮೂಳೆ ಮೂಳೆ ಮೂಳೆ. ಸ್ಟೇ. ಗುಡ್. ಅವಳೆ ಅವಳೆ. ವೆಯ್ಟ್. ಸ್ಟೇ ಸ್ಟೇ. ನೆಲಕಡಲೆಯಲ್ಲಿ treat. Wait. Stay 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 stay. One, take it. Good boy. ಬೆಲ್ಟ್ಗಳು ಮಂಗಣ್ಣ, ಬೆಲ್ಟ್ಕೊಳ್ಳಿ. ಈಗ ದೂರ ಬಿದ್ದಾಡ್ನ ಎರಡು ಜನ. ಹಾಂ.
Thank you for watching. Stay happy, healthy and fit. Jai Shri Ram.